ನಮ್ಮ ಸರ್ಕಾರದಲ್ಲಿ ಯಾರು ಕೂಡ ಕಾನೂನನ್ನ ಕೈ ತಗೊಳ್ಳಿಕ್ಕೆ ಬಿಡಲ್ಲ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಕಠಿಣವಾದಂತ ಕ್ರಮಗಳನ್ನು ತಗೊಳ್ತೀವಿ ಹೋಗಿ ಬರೋದು ಸಾಂತ್ವನ ಹೇಳೋದು ಒಂದು ಭಾಗ ಎರಡನೇದು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಎರಡನೇ ಎಷ್ಟು ಕೊಡಬೇಕು ಅಂತ ಕಾನೂನು ಪ್ರಕಾರ ಎಷ್ಟು ಕೊಡಬೇಕಾಗತ್ತೆ ಆರ್ ಎಫ್ ನಾರು ಪ್ರಕಾರ ಎಷ್ಟು ಕೊಡಬೇಕಾಗತ್ತೆ ಅಷ್ಟು ಕೊಡ್ತೀವಿ ಈಗ ಯಾರು ಅಕ್ಯೂಸ್ ಪರ್ಸನ್ಸ್ ಇದಾರೆ ಅವರೆಲ್ಲರೂ ಅರೆಸ್ಟ್ ಮಾಡಿದೀವಿ ತನಿಖೆ ನಡೀತಾ ಇದೆ ಯಾರನ್ನು ಕೂಡ ನಮ್ಮ ಸರ್ಕಾರದಲ್ಲಿ ಯಾರು ಕೂಡ ಕಾನೂನನ್ನ ಕೈ ತಗೊಳ್ಳಿಕ್ಕೆ ಬಿಡಲ್ಲ ಅವ್ರು ಯಾವುದೇ ಧರ್ಮಕ್ಕೆ ಸೇರಿರ್ಬೋದು ಯಾವುದೇ ಸೇರಿರ್ಬೋದು ಕಾನೂನನ್ನು ಯಾರೂ ಯಾರು ಕೈ ತಗೊಳಗಿಲ್ಲ ಕಾನೂನು ರೀತಿಯ ಕ್ರಮ ಜರುಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಆದರೆ ಸಿದ್ದರಾಮಯ್ಯ ಆಗ್ಲಿ ಸರ್ಕಾರ ಆಗ್ಲಿ ಯಾರಾದರೂ ಇದುವರೆಗೆ ನೈತಿಕ ಪೊಲೀಸ್ ಗಿರಿ ಬಗ್ಗೆ ಬಾಕಿ ಕಡೆ ಮಾತಾಡ್ತೀವಿ ಮಾತಾಡ್ತಾ ಇಲ್ಲ ಅಂತ ಆರೋಪ ಏನು ಮಾತಾಡಿದ್ರು ಮಾತ್ರ ಕ್ರಮನ ಮಾತಾಡದೇನೆ ಮಾಡೋ ಕ್ರಮ ತಗೊಳಕ್ಕಾಗಲ್ವಾ ಈಗ ನಾನು ಮೊದ್ಲು ಮೊದಲಿಂದ ಹೇಳ್ತಾ ಇದ್ದೀನಿ ಈಗಲೂ ಹೇಳ್ತೀನಿ ಈ ಕೇಸ್ನಲ್ಲೂ ಕೂಡ ಯಾರೇ ಕಾನೂನು ತಗೊಂಡ್ ಕೈಗೆ ತಗೊಂಡಿದ್ರು ಕೂಡ ಅವ್ರಿಗೆ ಶಿಕ್ಷೆಯನ್ನ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನ ಯಾರನ್ನು ಕೂಡ ಇದರಲ್ಲಿ ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲವೇ ಇಲ್ಲ ಪರಿಹಾರ ಮಾಡಿಲ್ಲ ಅಂತ ಹೇಳಿ ಈಗ ತಾನೇ ಅರ್ಜಿ ಕೊಟ್ಟಿದ್ದಾರೆ ನಾನು ನೋಡ್ತೀನಿ ನಾನು ಆಗ್ರಹ ಮಾಡ್ತಿದ್ದಾರೆ ಒತ್ತಾಯ ಕೂಡ ಎಸ್ಐಟಿರೋಲೀಸ್ನವರೇ ಈಗ ಮಾಡೋರು ಪೊಲೀಸ್ನವರೇ ಅಲ್ವಾ ಎಸ್ಐಟಿ ಅಂದ್ರೆ ಏನು ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮ್ ಅಂತ ಹೇಳಪ್ಪ ಇಲ್ಲಿ ಅದು ತನಿಖೆ ನಡೀತಾ ಇದೆ ಪ್ರಾಥಮಿಕ ವರದಿ ಬರಲಿ ಅಂದ ಮೇಲೆ ತೀರ್ಮಾನ ಮಾಡ್ತಾರೆ ಬೊಮ್ಮಾಯಿ ಅವರು ಹೇಳಿದ್ರು ಅಂತ ಮಾಡಲ್ಲ ಅಗತ್ಯ ಯಾರನ್ನು ಮುಚ್ಚಾಕ ಪ್ರಶ್ನೆನೇ ಇಲ್ಲ ಯಾರಿಗೂ ಮುಚ್ಚಾಕ ಪ್ರಶ್ನೆನೇ ಇಲ್ಲ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಕಠಿಣವಾದಂತ ಕ್ರಮಗಳನ್ನ ತಗೊಳ್ತೀವಿ ಒಬ್ರು ಮಾತಾಡ್ರಿ ಈ ಕೊಟ್ಟಿದ್ದಾರೆ ಅರ್ಜಿನ ಅತ್ಯಾಚಾರ ಹಾಗೂ ನ್ಯಾಯಕ್ಕೆ ಒಳಗಾದ ನಮ್ಮ ಸಹೋದರಿಗೆ ನ್ಯಾಯ ಹಾಗೂ ಪರಿಹಾರಕ್ಕಾಗಿ ಅಂತ ಕೊಟ್ಟಿದ್ದಾರೆ ಸರ್ಕಾರ ಇದನ್ನ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತಗೊಂಡು ಹೊಸ ಒಂಟ್ಮೂರಿ ಪ್ರಕರಣದಲ್ಲಿ ಶೀಘ್ರವೇ ಹೋದ್ರೆ ಗೃಹ ಮಂತ್ರಿಗಳು ಹೋದ್ರು ಎಲ್ಲರೂ ಇಲ್ಲಿ ಹೊಸ ಒಂಟ್ಮೂರಿ ಅಲ್ಲಿ ಹೇಳಪ್ಪ ಇಲ್ಲಿ ಅಲ್ಲಿ ಓಮ್ ಮಿನಿಸ್ಟ್ರಿ ಇದ್ದರು ಹೋಗಿದ್ ಬರ್ರಿ ನೋಡ್ಕ ಬರ್ರಿ ಅಂತ ಹೇಳಿ ನಾನೇ ಕಳಿಸ್ತೆ ಇಲ್ಲಿ ಓಮ್ ಮಿನಿಸ್ಟ್ರಿ ಇರಲಿಲ್ಲ ಶಿವಣ್ಣ ಹೋಗಿದ್ ಬಂದಿದ್ದಾರೆ ಅಲ್ಲಿಗೆ ಶಿವಣ್ಣ ಕೇಂದ್ರದ ಹೇಳಪ್ಪ ಇಲ್ಲಿ ನಮ್ಮ ಶಿವಣ್ಣ ಎಕ್ಸ್ ಮಿನಿಸ್ಟರ್ ಅಲ್ವಾ ಜವಾಬ್ದಾರಿ ಇಲ್ವಾ ಅವರಿಗೆ ಟೈಮಿಂಗ್ ಸರ್ ಟೈಮಿಂಗ್ ಸರ್ ರಾತ್ರಿ 11 ಟೈಮಿಂಗ್ ಅಲ್ಲಿ ಹೋಗಿ ಬಂದಿದ್ದಾರೆ ಛೇ ಎಲ್ಲಿకిಂತ ಮುಖ್ಯವಾಗಿ ಹೋಗಿ ಬರೋದು ಸಾಂತ್ವನ ಓಳದು ಒಂದು ಭಾಗ ಎರಡನೇದು ಕಾನೂನು ರೀತಿಯ ಕ್ರಮ ತಕಂತದ್ದು ಎರಡನೇ ಭಾಗ ಸರ್ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕagit ಏನಂದ್ರೆ ತಂತ್ರಸ್ತಗೆ ಇದು ಚಿಕಿತ್ಸೆ ಕೊಟ್ಟಿಲ್ಲ ಆರೋಪಿಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ರೆ ಪೊಲೀಸ್ ಪೊಲೀದ್ರು ಏನ್ ಸರ್ ಇದು ಹೋಗಿ ಬರ್ತಾರೆ ಈಗ ಜೊತೆ ಮಾತಾಡಿ ಐ ವಿಲ್ ಟೇಕ್ ದಿಸ್ ಕರೆಕ್ಟಿವ್ ಮೆಜರ್ಸ್ ಅವರು ಇಲ್ಲಿ ಹೇಳೋದ್ರ ಬದಲು ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ ಎರಡ್ ಸಾವಿರ ರೂಪಾಯಿ ಸರ್ಕಾರದ ದುಡ್ಡಿನಿಂದ ಸಾಲ ಅಲ್ಲ ಅಂತ ಗೊತ್ತಿಯ ತಾತ್ಕಾಲಿಕ ಕೊಡ್ತಾ ಇರೋದು ಇದು ಮತ್ತೆ ಮತ್ತೆ ಕೇಂದ್ರ ಸರ್ಕಾರದಿಂದ ಬರಬೇಕಲ್ಲ ನಮಗೆ ಅವ ಮತ್ತೆ ಕೊಡ್ತೀವಿ ಎಷ್ಟು ಕೊಡಬೇಕು ಅಂತ ಕಾನೂನು ಪ್ರಕಾರ ಎಷ್ಟು ಕೊಡಬೇಕಾಗುತ್ತೆ ಎನ್ ಡಿ ಆರ್ ಎಫ್ ನಾರಾಯಣ ಸರ್ಕಾರ ಎಷ್ಟು ಅಂತ ಅಷ್ಟು ಕೊಡ್ತೀವಿ ಪ್ರಹ್ಲಾದ್ ಜೋಶಿ ಅವರು ಅನಂತಕುಮಾರ್ ಹೆಗಡೆ ಅವರು ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ ಏಕವಚನದಲ್ಲಿ ಮಾತಾಡೋಕೆ ಮೊದಲು ಕಲಿಸಿದ್ದೆ ಸಿದ್ದರಾಮಯ್ಯನವರು ಹಾಗಾಗಿ ಮಾತಾಡ್ತಾರೆ ಈ ಅರ್ಥದಲ್ಲಿ ಮಾತಾಡಿದ್ದಾರೆ ಏನು ಹೇಳಿ ಆರೋಪ ಮಾಡ್ತಾರೆ ಮಾಡ್ತಾರೆ ಯಾಕಂತಂದ್ರೆ ಕುಮಾರ್ ಹೆಗ್ಡೆ ಅವ್ರ ಇದಾರಲ್ಲ ಅವ್ರು ಇವತ್ತಿನವ್ರಿಗೆ ನಾಪತ್ತೆಯಾಗಿದ್ರು ಇದಕ್ಕಿದೆ ಚುನಾವಣೆ ಬಂದ್ಮೇಲೆ ಕಾಣಿಸ್ಕೊಂಡಿದಾರೆ ಕಾಣಿಸ್ಕೊಂಡು ಒಂದ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರ ಏನಾದ್ರು ಮಾಡಿದ್ದಾರೆ ಕ್ಷೇತ್ರಕ್ಕೆ ಎಂ ಪಿ ಆಗಿ ಮಾಜಿ ಮಂತ್ರಿಯಾಗಿ ಏನಾದ್ರು ಮಾಡಿದ್ದಾರೆ ಇವತ್ತಿನವರಿಗೆ ಯಾರು ಬಡವರು ಕಷ್ಟ ಕೇಳಿದಾರ ಹಾ ಕೇಳಿದ್ದಾರೆ ಅಂದರೆ ಇವನು ನಮ್ಮ ಯಾರೋ ಇವರು ಪ್ರಹ್ಲಾದ್ ಅವರು ಅವ್ರನ್ನ ಮಾಡ್ಕೊಂಡ್ರೆ ಇವ್ರಿಗೂ ಸಂಸ್ಕೃತಿ ಇಲ್ಲ ಅಂತ ಆಗುತ್ತೆ ಅಷ್ಟೆ ಸಂಸ್ಕೃತಿ ಅಂದ್ರೆ ಏನು ಮನುಷ್ಯತ್ವ ಅಂತ ಗೊತ್ತಾಯ್ತಾ ಸಂಸ್ಕೃತಿ ಅನ್ನೋದು ಮನುಷ್ಯತ್ವ ಮನುಷ್ಯತ್ವ ಇರಬೇಕು ಮೊದಲು ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ